ಹುಲಿಗೆವ್ನ ಕತೆ ಹೇಳುವೆ ಬಾರವ್ವ, ಹುಲಿಗೆವ್ನ ಕೊಂಡಾಡೋಣ ಬಾರವ್ವ.
ಹುಲಿಗೆವ್ನ ಕತೆ ಹೇಳುವೆ ಬಾರವ್ವ, ಹುಲಿಗೆವ್ನ ಕೊಂಡಾಡೋಣ ಬಾರವ್ವ.
ಆ ಹುಲಿಗಿಯ ಕ್ಷೇತ್ರದಾಕಿ ನನ್ನವ್ವ ರೇಣುಕ ದೇವಿ ಈಕಿ ಹುಲಿಗೆವ್ವ.
ಹುಲಿಗೆಯ ಹುಲಿಗೆಮ್ಮ ಬಾರೆ ಮನೆಗೆ,
ಜಗಜ್ಯೋತಿ ತಾರೆ
ಹುಲಿಗೆಮ್ಮ ಬಾರೆ ಮನೆಗೆ,
ಜಗಜ್ಯೋತಿ ತಾರೆ ನಮಗೆ, ಜಗದಂಬ ಬಾರೆ ಮನೆಗೆ.
ಹುಲಿಗೆಮ್ಮ ಬಾರೆ ಮನೆಗೆ, ಜಗಜ್ಯೋತಿ ತಾರೆ ನಮಗೆ, ಜಗದಂಬ ಬಾರೆ ಮನೆಗೆ.
ಹುಲಿಗೆಮ್ಮ ಬಾರೆ ಮನೆಗೆ, ಜಗಜ್ಯೋತಿ ತಾರೆ ನಮಗೆ, ಜಗದಂಬೆ ಬಾರೆ ಮನೆಗೆ.
ಹುಲಿಗೆಮ್ಮ ಬಾರೆ ಮನೆಗೆ,
ಜಗಜ್ಯೋತಿ ತಾರೆ ನಮ.
ಹುಲಿಗೆಮ್ಮ.
ಹುಲಿಯೂರಮ್ಮ ಉತ್ಸವ ಕಮಲಾನಗರದಲ್ಲಿ ಹಾಲಿನ ರಾಮಣ್ಣನವರ ಮನೆಯಲ್ಲಿ ನಾನು ಅವರ ಮಗನಾಗಿ ರವಿಕುಮಾರ್ ಸುಮಾರು ಒಂದು ಹತ್ತು ವರ್ಷದಿಂದ ಈ ಉತ್ಸವನ ಭಾಳ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಆ ತಾಯಿ ನನಗೆ ಎಲ್ಲಿಗಂಟ ಶಕ್ತಿ ಕೊಡ್ತಾಳೋ ಅಲ್ಲಿಗಂಟ ನಾವು ವರ್ಷ ವರ್ಷವೂ ಹೀಗೆ ಮಾಡುತ್ತೀವಿ. ಇನ್ನೂ ಮುಂದಿನ ದಿನಗಳಲ್ಲಿ ಆ ಅಮ್ಮ ಕಣ್ಬಿಟ್ಟು ನಮಗಿನ್ನೂ ಹೆಚ್ಚಿನ ಶಕ್ತಿ ಕೊಟ್ಟರೆ ಇನ್ನೂ ಒಂದು ದೊಡ್ಡ ರೀತಿಲಿ ಮಾಡೋಣ ಅಂದ್ಬಿಟ್ಟು ನಾವು ಅಂದ್ಕೊಂಡು ಹೋಗ್ತೀವಿ.
ಬೆಳಗ್ಗೆಯಿಂದ ಏನೆಲ್ಲ ಧರ್ಮ ಕಾರ್ಯಗಳು ನಡೆದಿದೆ ಸರ್, ಪೂಜಾ ಕಾರ್ಯ?
ಧರ್ಮ ಕಾರ್ಯ ಏನೂ ಇಲ್ಲ, ನಮ್ಮ ಅಮ್ಮ ಏನು ಇದು ಮಾಡೋರು
ಅದೇ ಹೋಮ
ಬೆಳಗ್ಗೆ ಮಾಮೂ
ಅನ್ನದಾನ ಒಂದು ಅಂದ
ಹೋಮ ಗಿಮ ಎಲ್ಲ ಇದೆ.
ಮಾಮೂಲಿ ಅಮ್ಮನ ಪೂಜೆ,
ಅನ್ನದಾನ ಮಾಡ್ತಾಯಿದ್ವಿ ಅಷ್ಟೇ, ಧರ್ಮ ಕಾರ್ಯ ಏನೂ ಇಲ್ಲ. ಏ ಹೆಂಗಸರು ಮುತ್ತೈದೆಯರಿಗೆ ಅಷ್ಟ ಕುಂಕುಮ ಕೊಡ್ತೀವಿ.
ಸರ್, ಅಪಾರ ಸಂಖ್ಯೆಯಲ್ಲಿ ಬಂದಿದ್ದಾರೆ. ನಿಮ್ಮ ಪ್ರೀತಿ ವಿಶ್ವಾಸನ ಆ ಥರ ಇದೆ ಈ ಭಾಗದಲ್ಲಿ.
ಹಾಂ ಹೌದು ಸರ್, ಕಾ ಹತ್ತು ಹದಿನೈದು ವರ್ಷದಿಂದ ನಾವು ಅದನ್ನು ಮಾಡ್ಕೊಂಬಂದಿದ್ದೀವಿ. ಆಮೇಲೆ ಕೊರೋನಾದಲ್ಲೂ ಸ್ವಲ್ಪ ನಮ್ಮ ಕೈಲಾಗಿ ಸಹಾಯ ಮಾಡಿದ್ದೀವಿ, ಸಮಾಜ ಸೇವೆ ಮಾಡಿದ್ದೀವಿ.
ಸಮಾಜ ಸೇವೆ ಮಾಡ್ತಾರೆ ತುಂಬ.
ಕೊರೋನಾದ ಕೊರೋ ಕೊರೋನಾದಲ್ಲೂ ತುಂಬ ನಾವು ಕಮಲಾನಗರದಲ್ಲಾಗ್ಬೋದು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಾಗ್ಬೋದು, ನಮ್ಮ ಹಾಲಿ ಶಾಸಕರು ಶ್ರೀ ಗೋಪಾಲಣ್ಣನವರ ನೇತೃತ್ವದಲ್ಲಿ ನಾವು ಈ ಕಾರ್ಯನ ಮಾಡ್ಕೊಂಬರ್ತಾಯಿದ್ದೀವಿ. ಲೋಕಲ್ಲು ಪದ್ಮಾವತಿ ಶ್ರೀನಿವಾಸ್ ಅವರು ನೆರವು ನಮಗೆ ಇದೆ, ಗೋಪಾಲಣ್ಣವ್ರ ಆಶೀರ್ವಾದವೂ ನಮಗಿದೆ. ಫಸ್ಟು ಸದಾನಂದ ಗೌಡರಿದ್ದರು, ಅವರು ಆಶೀರ್ವಾದವೂ ನಮಗಿದೆ. ಈಗ ಶೋಭಾ ಶೋಭಾ ಕರಂದ್ಲಾಜೆ ಮೇಡಮ್ ಬಂದಿದ್ದಾರೆ, ಅವ್ರ ಆಶೀರ್ವಾದದಲ್ಲೂ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ.
ದೇವರ ಆಶೀರ್ವಾದ ಬದುಕಿರೋ ತಕ್ಕಲು ಮಾಡ್ಕೊಂಡು ಹೋಗ್ತೀವಿ ಮಾಡ್ಕೊಂಡು ಹೋಗ್ತೀವಿ
ಎಲ್ಲರೂ ಸಹ ನಮ್ಮ ಬದುಕಿರೋ ತನಕ ದೇವರ ಆಶೀರ್ವಾದ, ಹುಲಿಯೂರಮ್ಮನ ಆಶೀರ್ವಾದ ಇರುತ್ತೆ. ನಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇದೆಯೋ, ಎಲ್ಲಿಗಂಟ ಶಕ್ತಿ ಕೊಡ್ತಾಳೋ ತಾಯಿ, ನಾವು ಮಾಡ್ಕೊಂಡು ಹೋಗ್ತೀವಿ.
ಅಲ್ಲಿವರೆಗೂ ಮಾಡ್ಕೊಂಡು ಹೋಗ್ತೀವಿ.
ನಮ್ಮ ಜಯರಾಮಣ್ಣ ಅಂದ್ಬಿಟ್ಟು ಇಲ್ಲಿ ಕಮಲಾನಗರದ ಹುಲಿಯೂರಮ್ಮ ದೇವಸ್ಥಾನದ ಅರ್ಚಕರು, ಇವರ ಮೇಯ್ನ್ ಪೂಜಾರು, ಅವರು ಆಶೀರ್ವಾದವೂ ನಮಗಿದೆ. ಮತ್ತು ಕಮಲಾನಗರ ನಾಗರಿಕರ ಆಶೀರ್ವಾದವೂ ಇದೆ. ನಮ್ಮ ತಂದೆ ತಾಯಿ ಆಶೀರ್ವಾದ, ಅಮ್ಮನ ಆಶೀರ್ವಾದ, ಬಂಧುಗಳ ಆಶೀರ್ವಾದ, ನಮ್ಮ ಸ್ನೇಹಿತರು ತುಂಬ ನಂಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಸ್ನೇಹಿತರಂತೂ ತುಂಬ ಸಪೋರ್ಟ್ ಮಾಡ್ತಾರೆ. ಮತ್ತು ನಮ್ಮ ಅಣ್ಣ ಇಲ್ಲ, ನಮ್ಗೆ ಇವರೇ ಅಣ್ಣ ಅಂದ್ಕೊಂಡು ನಾವು ನಮ್ಮ ಜಯರಾಮಣ್ಣವ್ರನ್ನೇ, ಅವರು ನಮ್ಗೆ ಯಾವುದೇ ಕಾರ್ಯ ಇರಲಿ ತುಂಬ ನಮ್ಗೆ ಹೆಲ್ಪ್ ಮಾಡ್ತಾರೆ.
ವರ್ಷ ತುಂಬ ವಿಜೃಂಭಣೆಯಿಂದ ಆ ಬಂಧು ಬಳಗ, ಸ್ನೇಹಿತರು ಹಾಗೂ ಕುಟುಂಬದಸ್ಥರು ಎಲ್ಲರೂ ಸೇರಿ ಈ ಒಂದು ಕಾರ್ಯವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಆ ತಾಯಿ ಆಶೀರ್ವಾದ ತುಂಬ ಅವ್ರಿಗೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತೀನಿ.
ಹಾಂ, ದೇವ್ರ ಕೃಪೆ ಎಲ್ಲರ ಮೇಲೆ ಇರಲಿ,
ತಾಯಿ ಆಶೀರ್ವಾದ.
ಎಲ್ಲರಿಗೂ ಒಳ್ಳೆಯದಾಗಲಿ.